ರೇಣುಕಾ ಎಲ್ಲಮ್ಮ ದೇವಿಯ ಸ್ಟೋರಿ ಸ್ಟಾರ್ಟ್ ಆಗುತ್ತೆ. ರೇಣುಕಾ ಎಲ್ಲಮ್ಮ ದೇವಿ ಅವತಾರಗಳು. ಹಿಂದೂ ಸಂಪ್ರದಾಯದಲ್ಲಿ ರೇಣುಕಾ ದೇವಿಯನ್ನು ಆದಿಪರಾಶಕ್ತಿ ಅಥವಾ ಆದಿಶಕ್ ಆದಿದೇವತೆ ಅಂತ ನಾಲ್ಕು ಪ್ರಮುಖ ಅವತಾರಗಳಲ್ಲಿ ಒಬ್ಬರೆಂದು ಗುರುತಿಸಲಾಗಿದೆ. ಗೊತ್ತಿಲ್ಲ, ರೇಣುಕಾ ಎಲ್ಲಮ್ಮ ದೇವಿಗೆ ಆದಿಶಕ್ತಿ, ಪರಮಶಕ್ತಿ ಅಂತ ಕರೀತಾರೆ. ಅದು ನಾಲ್ಕು ಅವತಾರ ನಾಲ್ಕು ಅವತಾರ ಕಂಡು ಕಂಡು ಬರ್ತಾರೆ ರೇಣುಕಾ ಎಲ್ಲಮ್ಮ ದೇವಿ. ನಾಲ್ಕು ಅವತಾರಲ್ಲಿ ರೇಣುಕಾ ರೇಣುಕಾ ಎಲ್ಲಮ್ಮ ದೇವಿ ಅವರು ಒಬ್ಬರೇ ಅಂತ ಹೇಳ್ಬೋದು. ಕಾಮಾಕ್ಷಿ ಕಂಚಿಯಲ್ಲಿ ಪೂಜಿಸ್ತಾರೆ. ಕಾಮಾಕ್ಷಿ ದೇವತೆ ಕೂಡ ಎಲ್ಲಮ್ಮ ದೇವತೆ. ಕಾಮಾಕ್ಷಿ ದೇವತೆ ಕಂಚಿಯಲ್ಲಿ ಪೂಜಿಸ್ತಾರೆ, ಕಂಚಿ ಕಂಚಿಯಲ್ಲಿ ಪೂಜಿಸ್ತಾರೆ. ನೆಕ್ಸ್ಟು ವಿಶಾಲಾಕ್ಷಿ ಉತ್ತರ ಭಾರತದ ವಾರಣಾಸಿಯಲ್ಲಿ ಪೂಜಿಸ್ತಾರೆ. ವಿಶಾಲಾಕ್ಷಿ ಎಂಬ ದೇವತೆ ಅವರು ಅವರು ಅದೊಂದು ಅವತಾರ, ರೇಣುಕಾ ದೇವಿ ಅವತಾರ ಅದು ವಿಶಾಲಕ್ಷ್ಮಿ ಸಾರಿ ವಿಶಾಲಾಕ್ಷಿ ಅದು ಉತ್ತರ ಭಾರತದಲ್ಲಿ ವಾರಣಾಸಿಯಲ್ಲಿ ಪೂಜಿಸ್ತಾರೆ. ನೆಕ್ಸ್ಟು ರೇಣುಕಾಕ್ಷಿ ರೇಣುಕಾಕ್ಷಿ ದೇವತೆ ಕೊಂಕಣದಲ್ಲಿ ಪದ್ಮಾಕ್ಷಿ ರೇಣುಕಾ ದೇವ ಅಂತ ಕರೀತಾರೆ. ರೇಣುಕ ರೇಣುಕಾಕ್ಷಿ ದೇವತೆ ಇದು ಇವ್ರ ದೇವತೆ ಕೊಂಕಣದಲ್ಲಿ ಕೊಂಕಣದಲ್ಲಿ ಪದ್ಮಾಕ್ಷಿ ರೇಣುಕಾ ಅಂತ ಕರೀತಾರೆ. ನೆಕ್ಸ್ಟು ಮೀನಾಕ್ಷಿ ಮೀನಾಕ್ಷಿ ದೇವತೆ ದಕ್ಷಿಣ ಭಾರತದ ಮಧುರಿನಲ್ಲಿ ಪೂಜಿಸ್ತಾರೆ. ದಕ್ಷಿಣ ಭಾರತದ ಮಧುರೆ ಮಧುರಿನಲ್ಲಿ ಪೂಜಿಸ್ತಾರೆ. ಮತ್ತು ಬೌಲಾಕ್ಷಿ ಪೂರ್ವ ಭಾರತಕ್ಕೆ ಸಂಬಂಧಿಸಿದಂತೆ ಇರ್ಬೋದು. ಕಾಮಾಕ್ಷಿ ದೇವತೆ ಕಂಚಿ, ವಿಶಾಲಾಕ್ಷಿ ಇದು ಉತ್ತರ ಭಾರತ ವಾರಣಾಸಿಯಲ್ಲಿ ಪೂಜಿಸ್ತಾರೆ. ರೇಣುಕಾಕ್ಷಿ ಕೊಂಕಣದಲ್ಲಿ ಪದ್ಮಾಕ್ಷಿ ದೇವತೆ ರೇಣುಕಾ ಅಂತ ಕರೀತಾರೆ, ಪದ್ಮಾಕ್ಷಿ ರೇಣುಕಾ ಅಂತ ಕರೀತಾರೆ, ಪೂಜಿಸ್ತಾರೆ. ಮತ್ತು ಮೀನಾಕ್ಷಿ ಇದು ದಕ್ಷಿಣ ಭಾರತದ ಮಧುರಿನಲ್ಲಿ ಪೂಜಿಸ್ತಾರೆ ದೇವತೆ. ಇಷ್ಟು ಆರಂಭಿಕ ಜೀವನ. ಶಾಂತಿ ಮತ್ತು ಸಮೃದ್ಧಿಯನ್ನು ಖಚಿತಪಡಿಸಿಕೊಳ್ಳಲು ಯಜ್ಞ ಮಾಡಿದ ನಂತರ ರೇಣುಕಾ ರಾಜ ರೇಣುಕಾಗಿ ಜನಿಸಿದಳು. ಯಜ್ಞದಿಂದ ಹೊರಹೊಮ್ಮಿದ ಅವಳು ಅವಳ ಹೆತ್ತವರ ಪ್ರೀತಿಯ ಮಗಳು ಆದಳು. ಅಂದರೆ ಶಾಂತಿಗೋಸ್ಕರ ಒಂದು ಒಂದು ಊರಿನಲ್ಲಿ ಶಾಂತಿ ಶಾಂತಿ ನೆಲೆಸಲು ಅಲ್ಲಿ ಯಜ್ಞ ನಡೆಸ್ತಾರೆ. ಯಜ್ಞ ನಡೆಸುವಾಗ ರೇಣುಕಾ ಎಂಬ ದೇವತೆ ಜನಿಸಿದಳು ಅಂತ ಹೇಳ್ಬೋದು. ರೇಣುಕಾ ಎಂಬ ದೇವತೆ ತಂದೆ ತಾಯಿಗೆ ಪ್ರೀತಿ ಮಗಳ ಮಗಳು ಆದಳು ಅಂತ ಹೇಳ್ಬೋದು. ಎಂಟನೇ ವಯಸ್ಸಿನಲ್ಲಿ ಅವಳು ಪ್ರೌಢ ವಯಸ್ಸನ್ನು ತಲುಪಿದಾಗ, ಎಂಟನೇ ವಯಸ್ಸಲ್ಲಿ ಅವಳು ಪ್ರೌಢ ವಯಸ್ಸಿಗೆ ತಲುಪಿದಾಗ ಅಗಸ್ತ್ಯ ಋಷಿಗಳು ಜಮದಗ್ನಿಯೊಂದಿಗೆ ಅವಳನ್ನು ಮದುವೆ ಆಗಲು ಸಲಹೆ ನೀಡಿದರು.
ರೇಣುಕಾ ಎಲ್ಲಮ್ಮ ದೇವತೆ ಅವರು ಎಂಟನೇ ವಯಸ್ಸಿದಾಗ ಬಂದಾಗ ಜಮದಗ್ನಿ ಅವರು ಅಗಸ್ತ್ಯ ಅಗಸ್ತ್ಯ ಮುನಿಗಳು ಇರ್ತಲ್ಲ ಋಷಿಗಳು, ಅವರನ್ನು ಕೇಳಿಕೊಂಡಾಗ ಅವ್ರು ಏನು ಹೇಳಿದ್ರು ಅಂದರೆ ಜಮದಗ್ನಿಯೊಂದಿಗೆ ಮದುವೆ ಮಾಡಿಸಿ ಅಂತ ಹೇಳಿದರು ಅಂತ ಹೇಳ್ಬೋದು. ಮತ್ತು ಜಮದಗ್ನಿ ಋಷಿಕ ಮತ್ತು ಸತ್ಯವತಿ ಮಗ ಋಷಿಕ ಮತ್ತು ಸತ್ಯವತಿ ಮಗ ಜಮದಗ್ನಿ ಅವ್ರ ತಪಸ್ಸಿನ ಮೂಲಕ ದೈವಿಕ ಆಶೀರ್ವಾದವನ್ನು ಗಳಿಸಿದರು. ರೇಣುಕಾ ಜಮದಗ್ನಿ ಆಚರಣೆಗಳಲ್ಲಿ ಸಹಾಯ ಮಾಡಿದರು. ರೇಣುಕಾ ದೈನಂದಿನ ಆಚರಣೆ ಮಲಪ್ರಭಾ ನದಿಯಲ್ಲಿ ತೀವ್ರ ಗಮನದಿಂದ ಸ್ನಾನ ಮಾಡಿ ಒಳಗೊಂಡಿತ್ತು. ಅಂದರೆ ರೇಣುಕಾ ಎಲ್ಲಮ್ಮ ದೇವತೆ ಅವರು ಅವರು ಮಲಪ್ರಭಾ ನದಿಯಲ್ಲಿ ತೀವ್ರ ಸ್ನಾನ ಮಾಡಿ ತೀವ್ರವಾಗಿ ಸ್ನಾನ ಮಾಡ್ತಿರುವಾಗ ಮಾಡ್ತಿದ್ದರು. ಮತ್ತು ಅವಳು ಆಧ್ಯಾತ್ಮಿಕ ಶಕ್ತಿ ಮರವನ್ನು ಬಯಸಿದ ಪಾತ್ರೆಯಾಗಿ ರೂಪಿಸಲು ತನ್ನ ಗಂಡನ ನೈವೇದ್ಯಗಳಿಗೆ ನೀರನ್ನು ಸಾಗಿಸಿ ತನ್ನ ಗಂಡನ ನೈವೇದ್ಯಗಾಗಿ ಅಲ್ಲಿ ಏನು ಮಾಡಲು ಒಂದು ಒಂದು ದೊಡ್ಡ ಸರ್ಪವಾಗಿ ಹಗ್ಗದಂತೆ ಸುಳಿ ಆಕಾರ ಹಗ್ಗದಂತೆ ಸುಳಿ ಆಕಾರದ ಒಂದು ಸರ್ಪನ್ನು ಬಳಸಲು ಅವಳಿಗೆ ಅನುವು ಮಾಡಿಕೊಟ್ಟಿತ್ತು ಅಂತ ಹೇಳ್ಬೋದು. ಅಂದರೆ ಅವಳ ಗಂಡ ಯಾರೇ ಜಮದಗ್ನಿ. ಜಮದಗ್ನಿ ಏನು ಮಾಡಿ ಮಾಡ್ತಿದ್ದಾನಂದರೆ ಜಮದಗ್ನಿ ಜಮದಗ್ನಿಗೋಸ್ಕರ ಜಮದಗ್ನಿ ನೈವೇದ್ಯಗಾಗಿ ರೇಣುಕಾ ಎಲ್ಲಮ್ಮ ದೇವಿ ಒಂದು ದೊಡ್ಡ ಸರ್ಪ ದೊಡ್ಡ ಹಗ್ಗವನ್ನು ತಗೊಂಡು ಅದು ಅದು ಸರ್ಪ ಅದು ಸರ್ಪನ ಆಕಾರವಾಗಿ ಮಾಡಿಕೊಟ್ಟು ಅನುವು ಮಾಡಿಕೊಟ್ಟಿತ್ತಂತ ಹೇಳ್ಬೋದು. ನೆಕ್ಸ್ಟು ವೈವಾಹಿಕ ಜೀವನ. ರೇಣುಕಾ ಜಮದಗ್ನಿ ಅಂಜನಾಂಬ ಮಗಳು. ರೇಣುಕಾ ಮತ್ತು ಜಮದಗ್ನಿಗೆ ಒಬ್ಬಳು ಮಗಳು ಇದ್ಲು ಅಂಜನಾ ಅಂತ, ಮತ್ತು ಐದು ಐದು ಜನ ಮಕ್ಕಳು ಇದ್ದರು ಅಂತ ಹೇಳ್ಬೋದು. ರುಮಾನಾನ್, ಸುವತ್ರ, ವಾಸು, ಇಸ್ವಾನ್, ರಾಮು, ಭಾರ್ಗವ್, ಐದು ಜನ ಮಕ್ಕಳು. ಐದು ಜನ ಮಕ್ಕಳು ಯಾರಂದ್ರೆ ರುಮಾನಾನ್, ಸುವತ್ರ, ವಾಸು, ಇಸ್ವಾನ್, ಇಸ್ವಾಸ್ವಾನ್ ಸಾರಿ ಇಸ್ವಾಸು ಮತ್ತು ರಾಮು, ರಾಮ, ಭಾರ್ಗವ್. ನಂತರ ವಿಷ್ಣುವಿನ ಆರನೇ ಅವತಾರದ ಪರಶುರಾಮ ಅಂತ ಕರೀತಾರೆ. ಪರಶುರಾಮ ತಪಸ್ಸಿನ ಮೂಲಕ ಶಿವನ ಅನುಗ್ರಹಗೊಳಿಸಿದನು. ಅಂದರೆ ಪರಶುರಾಮ್ ಪರಶುರಾಮದನ್ನು ಅವನೇನು ಮಾಡಿದ, ಶಿವನನ್ನ ಒಲಿಸ್ ಒಲಿಸುಗೊಳಿಸು ಒಲಿಸಲು ಗೊಳಿಸ್ಕೊಳ್ಳು ಅವನು ತಪಸ್ಸನ್ನು ಕೈಗೊಳ್ತಾನೆ. ಆ ತಪಸ್ಸಿನ ಅನುಗುಣವಾಗಿ ಕೊಡಲಿಯನ್ನು ಅವನು ಪಡೆದನು ಅಂತ ಹೇಳ್ಬೋದು. ಆ ಕೊಡಲಿ ಅವನಿಗೆ ಪರಶುರಾಮನ ಹೆಸರು ತಾಯಿ ಕೊಡ್ತಂತ ಹೇಳ್ಬೋದು. ನೆಕ್ಸ್ಟು ಮುಂದಿನ ಕತೆ ನಾಳೆಗೆ ನೋಡೋಣ. Thank you so much.